Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನನಗೆ ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Thank you so much, thank you very much. And ಇದು ಸ್ಯಾಟರ್ಡೇ ವ್ಲಾಗು. ಸ್ಯಾಟರ್ಡೇ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ರೋಟೀನ್ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಇದು ಬೆಳಗ್ಗೆನೆ ಎದ್ದು ಅಚ್ಚಿಗೆ ಬೂಸ್ಟ್ ಮಾಡಿಕೊಟ್ಟೆ. ಇನ್ನು ನಾನು ಒಂದು ಲೋಟ ಕಾಫಿ ಹಾಗೆ ಮಾತಾಡಿಕೊಂಡು ಕಾಫಿನೂ ಕುಡಿತಾ, ಮತ್ತೆ ಸ್ಕೂಲಲ್ಲಿ ಏನೇನಾಗಿತ್ತೋ ಅದನ್ನೆಲ್ಲ ಹೇಳ್ತಾ ಇದ್ದ. ಅದೇ ಟೆಸ್ಟ್ ಎಲ್ಲ ಮುಗ್ದಿದೆ ಅವನಿಗೆ, ಟೆಸ್ಟ್ ಇತ್ತು. ಸೊ ಮಂಡೇ ಎಲ್ಲ ಪೇಪರ್ಸ್ ಕೊಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ದ. ಸೊ ಹಂಗೆ ಮಾತಾಡ್ಕೊಂಡು ಕಾಫಿ ಕುಡಿತಾ ಇದ್ವಿ. ಇನ್ನು ನಮ್ಮನೆಯವರು ಎದ್ದಿರ್ಲಿಲ್ಲ, ಅವ್ರು ಸ್ವಲ್ಪ ಲೇಟ್ ಎದ್ದೇಳೋದು. ಸೊ ಹಾಗಾಗಿ ಅವನಿಗೆ ಇನ್ನೇನು ಟಿಫನಿಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಲಂಚ್ ಬಾಕ್ಸ್ ಅಂದರೆ ಏನೂ ಇಲ್ಲ. ಸೊ ಟಿಫನ್ನು ದೋಸೆ ಹಿಟ್ಟಿತ್ತಲ್ಲ, ದೋಸೆ ಹಿಟ್ಟನ್ನ ಹಾಕೊಡೋಣ ಅಂದ್ಬಿಟ್ಟು ದೋಸೆ ಹಾಕೊಡ್ತಾ ಇದ್ದೆ ಅವನಿಗೆ. ಇನ್ನು ಅವನು ಸ್ಕೂಲ್ಗೆಲ್ಲ ಹೋದ, ಸ್ನ್ಯಾಕ್ಸ್ ತಗೊಂಡು ಹೋದ. ಅದಾದ್ಮೇಲೆ ನನ್ನ ಕೆಲಸ ಶುರು ಆಗ್ತವೆ. ಕಸ ಗುಡ್ಸಿನೆಲ್ಲ ಒರೆಸಿ, ಮತ್ತೆ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕಿ, ಇವತ್ತು ವಾರ ಆಗಿರೋದ್ರಿಂದ ಪೂಜೆ ಮಾಡ್ಬೇಕಲ್ಲ, ಸೊ ಹಾಗಾಗಿ ನಮ್ಮನೆಯವರು ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಟ್ರು. ನಾನು ಆಚೆ ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮತ್ತೆ ತುಳಸಿ ಹತ್ರನೂ ಹಾಗೆ ರಂಗೋಲಿ ಹಾಕಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟ್ರಲ್ಲಿ ನಮ್ಮನೆಯವರು ಎದ್ದಿದ್ರಲ್ಲ, ಸೊ ಹಾಗಾಗಿ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇನ್ನು ಪೂಜೆನ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೆ. ಇವಾಗ ಶನಿವಾರ ಆಗಿರೋದ್ರಿಂದ ನಮ್ಮನೆ ವಾರ ಶನಿವಾರ, ಮನೆ ದೇವರು ರಂಗನಾಥ ಸ್ವಾಮಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದೆ. ನಮ್ಮನೆಯವರು ಹೂವು ಎಲ್ಲ ತಂದು ಕೊಟ್ಟಿದ್ರು. ಇವಾಗೆಲ್ಲ ಮಳೆ ಆಗಿರೋದ್ರಿಂದ ಹೂವು ರೇಟ್ ಏನು ಮಾತಾಡ್ಸೋಕ್ಕಾಗ್ತಾ ಇಲ್ಲ. ಸೊ ಹಾಗೆ ಇವಾಗ ದೀಪ ಹಚ್ತಾ ಇದ್ದೆ.
ಇನ್ನು ಪೂಜೆ ಎಲ್ಲ ಮುಗೀತು, ವಾರ ಎಲ್ಲ ಆಯಿತು. ಏನೋ ಒಂಥರ ಮನೇಲಿ ಒಂಥರ ನೆಮ್ಮದಿ ಅನ್ಸುತ್ತಲ್ಲ ಪೂಜೆ ಮಾಡಿದಾಗ. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಪೂಜೆ ಮಾಡಿದ್ಮೇಲೆ ಏನೋ ಒಂಥರ ನೆಮ್ಮದಿ. ಸೊ ಹೀಗಾಗಿ ಪೂಜೆ ಎಲ್ಲ ಮುಗೀತು. ಇನ್ನೇನಿದ್ರು ಟಿಫನ್ ಮಾಡಬೇಕಿತ್ತು. ಹೂವು ಇತ್ತು ಅಲ್ಲ, ಹೂವು ಮುಡ್ಕೊಳ್ಳೋಣ. ನಾನು ಹೂವು ಎಲ್ಲ ಸ್ವಲ್ಪ ಕಮ್ಮಿನೇ ಹೂವು ಮುಡ್ಕೊಳ್ಳೋದು, ಇದ್ರೆ ಮುಡ್ಕೋತೀನಿ. ಜಾಸ್ತಿ ಮಲ್ಲಿಗೆ ಹೂವು ಇಷ್ಟ ಆಗೋದು ನನಗೆ. ಮಲ್ಲೆ ಹೂವು ಕಟ್ಟಕ್ಕೆ ಇಷ್ಟ ಆಗುತ್ತೆ. ಇವರಿಗೆ ಟಿಫನ್ ಮಾಡೋಕ್ಕೆ ಹೇಳಿದ್ರೆ ಫೋನಲ್ಲಿ ಬ್ಯುಸಿ ಆಗಿದ್ರು. ಸೊ ಅದಕ್ಕೆ ವೆಯ್ಟ್ ಮಾಡಿ ಮಾಡಿ ಆಮೇಲೆ ಟಿಫನ್ ಹಾಕೊಟ್ಟು ಅವರು ಚಿಕನ್ ತಗೊಬಂದಿದ್ರು. ಇವತ್ತು ಮೊಟ್ಟೆ ಕೋಳಿ ತಂದಿದ್ರು. ಜಾಸ್ತಿ ಬೈಲರ್ ತಿನ್ನಬಾರ್ದು ಅಂತ ಹೇಳ್ತಾನೆ ಇರ್ತಾರೆ, ಯಾಕೆಂದ್ರೆ ಇಂಜೆಕ್ಷನ್ ಅದು ಇದು ಏನಾರು ಕೊಟ್ಟಿರ್ತಾರೆ ಅಂತ. ಫಾರಂ ಕೋಳಿಗಾದ್ರೆ ಆ ರೀತಿ ಮಾಡಲ್ಲ ಅನ್ನೋದು. ಒಂಥರ ರುಚಿ ಚೆನ್ನಾಗಿರುತ್ತೆ. ಹಾಗೇನೆ ಇದು ಮಾಂಸ ಕಮ್ಮಿ ಫಾರಂ ಕೋಳಿ, ಬಟ್ ರುಚಿ ಚೆನ್ನಾಗಿರುತ್ತೆ. ಈಗ ಮಸಾಲೆಗೆ ನಾನು ಏನೇನೆಲ್ಲ ಬೇಕು ಅನ್ನೋದನ್ನ ಹೇಳ್ತೀನಿ. ಮೆಣಸ್ಕಾಳು, ಗಸಗಸೆ, ಮೆಂತ್ಯ, ಮತ್ತೆ ಕಡಲೆ, ಮತ್ತೆ ಶುಂಠಿ ಮತ್ತೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಈಗ ನೆಕ್ಸ್ಟು ಧನಿಯಾ ಕಾಳು ಬರುತ್ತಲ್ಲ, ಧನಿಯಾ ಕಾಳು, ಒಣಗಿದ ಮೆಣಸಿನ್ಕಾಯಿ, ಕಲರು ಮತ್ತೆ ಖಾರ ಎರಡೂ ತಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸೈಜಷ್ಟು ಈರುಳ್ಳಿ ತಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಕರ್ಬೇವಿನ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ, ಆಮೇಲೆ ಒಂದು ದೊಡ್ಡ ಟೊಮೊಟೊ ತಗೊಂಡಿದ್ದೀನಿ, ಹಾಗೆ ಕಾಯಿ ತುರಿ ಸ್ವಲ್ಪ ತಗೊಂಡಿದ್ದೀನಿ. ಕಾಯಿ ತುರಿ ಏನು ಜಾಸ್ತಿ ಆಗ್ತಾ ಇಲ್ಲ, ಸೊ ಸ್ವಲ್ಪ ತಗೊಂಡಿದ್ದೀನಿ. ಮಸಾಲೆ ಎಲ್ಲ ಸ್ವಲ್ಪ ಲೈಟಾಗೇ ಇರಲಿ ಅಂದ್ಬಿಟ್ಟು ಲೈಟಾಗಿ ಹಾಕಿ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ಒಗ್ಗರಣೆಗೆ ಒಂದು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ತಗೊಂಡಿರೋದು. ಹಾಗೆ ಅರಿಶಿನ, ಉಪ್ಪು. ಇನ್ನು ನಾನು ಖಾರ ಪುಡಿ, ಧನಿಯದ ಪುಡಿ ಇದು ಯಾವುದು ಸಹ ಯೂಸ್ ಮಾಡ್ತಾ ಇಲ್ಲ. ಇಷ್ಟೇ ಇವಾಗ ರುಬ್ಕೊಳ್ಳೋಕೆ. ಇದನ್ನೆಲ್ಲ ಹುರ್ಕೊಳ್ಬೇಕು, ಹುರ್ಕೊಂಡು ಮಾಡೋದು. ಗೋಡಂಬಿ ಬೇಕು ಅಂದರೆ ನೀವು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಡ್ಬೋದು. ಎಲ್ಲಾನು ಚೆನ್ನಾಗಿ ಮಸಾಲೆನ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲನೂ ಹುರ್ಕೊಂಡು ಮಾಡೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಏನು ನಾವು ಹಳ್ಳಿಗಳ ಕಡೆ ನಾಟಿ ಸ್ಟೈಲಲ್ಲೆಲ್ಲ ತಿಂತೀವೋ ಸೇಮ್ ಅದೇ ಥರ ಅನಿಸುತ್ತೆ ಮಸಾಲೆ ಹುರಿದು ಮಾಡಿದ್ರೆ. ಸೊ ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಉದ್ದುದಕ್ಕೆ ಕಟ್ ಮಾಡಿರೋಂಥದ್ದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಇದಾದ್ಮೇಲೆ ಚಿಕನ್ ತೊಳೆದಿರೋ ಅಂಥದ್ದನ್ನ ಹಾಕ್ಬಿಟ್ಟು ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಹೊತ್ತು ಎಣ್ಣೆಲಿ ಹಾಗೆ ಫ್ರೈ ಆಗಲಿ. ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕಿದ್ಮೇಲೂ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಇದೆಲ್ಲ ನೀರು ಬಿಟ್ಕೊಳ್ಳುತ್ತೆ. ಒಂದು 5 ನಿಮಿಷ ಹಂಗೆ ಬಿಟ್ಟಾಗ.
ಈಗ ಇಲ್ಲಿ ರುಬ್ಬಕ್ಕೆ ನಾನು ಹೇಳದ್ನಲ್ಲ ನಿಮಗೆ, ಇಲ್ಲಿ ನಾನು ಖಾರದ ಪುಡಿ ಯೂಸ್ ಮಾಡ್ತಿಲ್ಲ, ಯಾಕೆಂದರೆ ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಲ್ಲ, ಸೊ ಅದಕ್ಕೆ. ಹಾಗೆ ಧನಿಯಾದ ಪುಡಿನೂ ಯೂಸ್ ಮಾಡ್ತಿಲ್ಲ, ಯಾಕೆಂದರೆ ಧನಿಯಾ ಕಾಳು ತೊಗೊಂಡಿದ್ದೀನಿ. ಇಲ್ಲಿ ಗರಂ ಮಸಾಲೆ ಒಂದೇ ನಾನು ತೊಗೊಳ್ತಾ ಇರೋದು, ಅದು ಅರಿಶಿನ ಉಪ್ಪು ಇಷ್ಟೇ. ಇನ್ನೆಲ್ಲ ಮಾಮೂಲಿ ಮಸಾಲೆ ಎಲ್ಲ ಹುರಿದಿರ್ತೀವಲ್ಲ ಅದರಲ್ಲೆಲ್ಲ ಇರುತ್ತೆ. ಈಗ ಸ್ವಲ್ಪ ನೀರು ಹಾಕೋಬಿಟ್ಟು, ಏನಿಲ್ಲ ಅಂದ್ರೆ 4-5 ವಿಷಲ್ ತಗೊಳ್ಳೇಬೇಕು. ಇದು ಏನು ನಾವು ಮಟನ್ ಯಾವ ರೀತಿ ಮಾಡ್ತೀವಲ್ಲ ಅದೇ ಥರನೇ ಬೇಗ ಬೇಯಲ್ಲ. ಆ್ಯಂಡ್ ಮಾಂಸನೂ ಕಮ್ಮಿ, ಮೂಳೆ ಜಾಸ್ತಿ ಚಿಕನಲ್ಲಿ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಇದು, ಯಾಕಂದರೆ ಮಾಂಸ ಇರಲ್ಲ ಅನ್ನೋದಕ್ಕೆ. ನಾನು ಅಷ್ಟೊಂದೇನು ಇಷ್ಟಪಡಲ್ಲ ಇದನ್ನ, ಬಟ್ ಟೇಸ್ಟು ಚೆನ್ನಾಗಿರುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ, ಮತ್ತು ಒಳ್ಳೇದು ಕೂಡ ತಿಂದರೆ ಅನ್ನೋದಕ್ಕೋಸ್ಕರ ಮಾಡಬೇಕು. ಈಗ ಇಲ್ಲಿ ಒಗ್ಗರಣೆ ಅಂದರೆ ಎಲ್ಲ ಮಸಾಲೆ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ಏನು ಮೆಣಸಿನ್ಕಾಯಿ ಇದೆ, ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊಳ್ಬೇಕು. ಆಮೇಲೆ ಈರುಳ್ಳಿ ಏನೇನೆಲ್ಲ ತೋರಿಸಿದ್ನಲ್ಲ, ಮೆಣಸು, ಮೆಂತ್ಯಕಾಳು, ಗಸಗಸೆ ಕಡಲೆ ಲಾಸ್ಟಿಗೆ ಹಾಕ್ಕೊಳ್ಳಿ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ತೋರಿಸಿದ್ನಲ್ಲ ಆವಾಗಲೇ, ಅದೊಂದೆಲ್ಲ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಶೇಡ್ ಆಗೋವರೆಗೂ ಹುರ್ಕೊಳ್ಳಿ ಚೆನ್ನಾಗಿ. ಗಸಗಸೆ ಕಡಲೆ ಲಾಸ್ಟಿಗೆ ಹಾಕ್ಕೊಂಡ್ರೆ ಆಯಿತು, ಯಾಕಂದರೆ ಎಣ್ಣೆಯಲ್ಲಿ ಬಿದ್ದಾಗ ಗಸಗಸೆ ಅದೆಲ್ಲ ಸ್ವಲ್ಪ ಸಿಡಿತಾ ಇರುತ್ತೆ, ಮತ್ತು ಕಡಲೆ ಆದರೂ ಅಷ್ಟೇ ಸೀದೋಗೋ ಥರ ಅನಿಸ್ಬಿಡುತ್ತೆ. ಈಗ ಕೊತ್ತಂಬರಿ ಮತ್ತು ಒಂದು ದಪ್ಪ ಸೈಜು ಟೊಮೊಟೊ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಕಾಯಿ ತುರಿನ ಹಾಕೊಳ್ತೀನಿ. ಆಮೇಲೆ ಏನು ಬಿಸಿಗೆ ಕಾಯಿ ತುರಿ ನೀಟಾಗಿ ಇದಾಗಿ ಫ್ರೈ ಆಗಿಬಿಡುತ್ತೆ. ಆಫ್ ಮಾಡಿಕೊಂಡು ಸಹ ಹಾಕ್ಕೊಳ್ಬೋದು ನೀವು. ಇದು ಹಾಕ್ಕೊಂಡು ಈಗ ಗಸಗಸೆ ಮತ್ತು ಕಡಲೆ ಎಲ್ಲ ಹಾಕ್ಕೊಂಡೆ. ಆಮೇಲೆ 1 ಸ್ಪೂನಷ್ಟು ಗರಂ ಮಸಾಲ, ಇಷ್ಟೇ. ಇಷ್ಟನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ತಣ್ಣಗಾಗಕ್ಕೆ ಬಿಟ್ಬಿಡಿ ಸ್ವಲ್ಪ ಹೊತ್ತು. ಈಗ ಅಷ್ಟರಲ್ಲಿ ಆ ತಣ್ಣಗಾಗೋಷ್ಟರಲ್ಲಿ ಸ್ವಲ್ಪ ಮೊಸರಿತ್ತಲ್ಲ, ಹಾಗೆ ಮೊಸರಿತ್ತು, ಮೊಸರಿಗೆ ಸ್ವಲ್ಪ ಇವಾಗ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತೇಳಿ. ಒಂಥರ ಮಸಾಲೆ ಮಜ್ಜಿಗೆ ಥರ, ಜೀರ್ಣ ಏನಾರು ಆಗಿಲ್ಲ ಅಂದರೆ ಆ ಥರ ಈ ಥರ ಏನಾದ್ರು ಇದ್ದಾಗ ಸ್ವಲ್ಪ ಜೀರ್ಣ ಆಗುತ್ತೆ ಅಂತ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಏನಾದರೂ ಜೀರ್ಣ ಆಗಿಲ್ಲ ಅಂದರೆ ಜೀರಿಗೆ ಯಾವುದೇ ಆದ್ರೂ ಅಷ್ಟೇ, ಜೀರಿಗೆ ಹೊಟ್ಟೆ ನೋವು ಏನಾದರೂ ಬಂದ್ರೂ ಜೀರ್ಣ ಆಗಿಲ್ಲ ಅಂದ್ರೂ ಈ ಥರ ಮಾಡ್ಕೊಂಡಾಗ ಸ್ವಲ್ಪ ಜೀರ್ಣ ಆಗುತ್ತೆ. ಈಗ ಮಸಾಲೆ ತಣ್ಣಗಾದ್ಮೇಲೆ ರುಬ್ಕೊಳ್ತಾ ಇದ್ದೀನಿ. ಸಣ್ಣಗೆ ರುಬ್ಕೋಬೇಕು, ಹೆಂಗೆ ಅಂದರೆ ಫುಲ್ ಪೇಸ್ಟ್ ಥರ ಆಗಬೇಕು, ಆ ಥರ ರುಬ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ ಸಾಂಬಾರು, ರುಚಿನೂ ಚೆನ್ನಾಗಿ ಬರುತ್ತೆ. ದಪ್ಪ ದಪ್ಪಗಿದ್ರೆ ಅಷ್ಟೊಂದು ರುಚಿ ಇರಲ್ಲ. ಈಗ ವಿಶಿಲ್ ಹೋಗಿತ್ತು, ಇದಕ್ಕೆ ಇವಾಗ ಮಸಾಲೆ ಎಲ್ಲ ಸೇರಿಸಿ ಸ್ವಲ್ಪ ನೀರು ಅಂದರೆ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನಾವು ಇದನ್ನ ವಿಶಿಲ್ ಹೊಡ್ಸಿದ ಮೇಲೆ ಗಟ್ಟಿ ಆಗ್ತದೆ. ಸೊ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನೀರು, ಉಪ್ಪು, ಖಾರ ಎಲ್ಲ. ನಾವಿಲ್ಲಿ ಕಬ್ಬಣ ಕಾಯಿಸಿ ಈ ಥರ ಕಾಯಿಸ್ಬಿಟ್ಟು ಹಾಕ್ತೀವಿ ಅಂತ ಹೇಳಿದ್ನಲ್ಲ, ನಾನು ಇದೇ ಥರನೇ ಮಾಡೋದು. ಚಾಕುನ ಕಾಯಿಸ್ಬಿಟ್ಟು ಚೆನ್ನಾಗಿ ಚಾಕುನ ಒರೆಸ್ಕೊಂಡು ಒಂದು ಬಟ್ಟೆಲಿ ಆಮೇಲೆ ಇದನ್ನ ಕುಕ್ಕರ್ ಒಳಗಡೆ ಹೆಜ್ಜಿದ್ರೆ ಆಯಿತು. ಯಾಕೆಂದರೆ ಆಚೆಯಿಂದ ತಂದಿರ್ತೀವಿ, ಹೊಟ್ಟೆ ನೋವು ಏನು ಬರದೇ ಇರಲಿ ಅನ್ನೋದಕ್ಕೆ ಈ ಥರ ಮಾಡ್ತೀವಿ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಈ ಕುಡ್ಲು ಅಂತಾರಲ್ಲ, ಹುಲ್ ಕುಯ್ಯೋದು ಎಲ್ಲ, ಅದನ್ನು ಕಾಯಿಸ್ಬಿಟ್ಟೆಲ್ಲ ಹೆಚ್ತಾರೆ. ಇಲ್ಲಾಂದ್ರೆ ಉಪ್ಪು ಮೆಣಸಿನ್ಕಾಯಿ ಉಳಿಸ್ಬಿಟ್ಟು ಆಚೆ ಬಿಸಾಕ್ತಾರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ನೋಡಿಕೊಂಡು, ಈಗ ಕಬ್ಬಣ ಎಲ್ಲ ಹೆಜ್ಜಿದ್ಮೇಲೆ ಉಪ್ಪು ಖಾರ ನೋಡ್ಕೊಳ್ಬೋದು. ನೋಡಿಕೊಂಡು ವಿಶಿಲ್ ಹೊಡ್ಸಿದ್ರೆ ಆಯಿತು. ಒಂದು 3-4 ವಿಶಿಲ್ ಆದರೆ ಆಗೋಗುತ್ತೆ. ಇದನ್ನು ಲಾಸ್ಟಿಗೆ ಬಿಡೋದು, ಅದೆಲ್ಲ ತೆಗಿತೀವಲ್ಲ ವಿಶಿಲ್ ಹೋದ್ಮೇಲೆ ಕುದಿಬೇಕಾದ್ರೆ. ಈಗ ವಿಶಿಲ್ ಹೋಗಿದೆ ನೋಡಿ, ತೋರಿಸ್ತೀನಿ ನೋಡಿ ಏನು ಚೆನ್ನಾಗಾಗಿದೆ ಅಂತ. ಕಲರ್ ನೋಡ್ತಾ ಇರ್ಬೋದು, ಸಖತ್ತಾಗಿತ್ತು, ಗಮ್ ಅಂತ ಇತ್ತು ಸ್ಮೆಲ್ ಮಾತ್ರ. ಈಗ ಮೊಟ್ಟೆದು ಏನು ಮೊಟ್ಟೆ ಸರ ಇಲ್ಲ ಮೊಟ್ಟೆ ಚೀಲ ಏನಂತಾರೆ ಅದನ್ನೆಲ್ಲ ಬಿಟ್ಟು ಇವಾಗ ಕುದಿಯಕ್ಕೆ ಬಿಡ್ತೀನಿ. ನೀರು ಬೇಕು ಅಂದ್ರೆ ನೀವು ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾನೇ ಚೆನ್ನಾಗಾಗಿದೆ. ಈ ಸಾಂಬಾರು ರುಚಿ ಹೆಂಗೆ ಅಂದರೆ ಸಖತ್ ಟೇಸ್ಟ್ ಮಾತ್ರ. ಬೈಲರ್ ಕೋಳಿಗಿಂತ ಈ ಮಾಂಸ ತುಂಬ ಚೆನ್ನಾಗಾಗುತ್ತೆ ಮತ್ತು ಒಳ್ಳೆಯದು ಕೂಡ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಸಂಜೆಗೆ ಬ್ರೆಡ್ ಟೋಸ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅಚ್ಚು ಸ್ವಲ್ಪ ಹೊಟ್ಟೆ ಹಸಿ ಅಂತಿದ್ದ, ಸೊ ಹಾಗಾಗಿ ಬ್ರೆಡ್ಡು ಮತ್ತು ಮೊಟ್ಟೆ ಹಾಕ್ಬಿಟ್ಟು ಆಮ್ಲೆಟ್ ಥರ, ಅದೇ ಬ್ರೆಡ್ ಟೋಸ್ಟ್ ಥರ ಮಾಡಿ ಇಬ್ಬರು ಸಹ ತಿಂತಾ ಇದ್ವಿ. ಹಾಗೆಯೇ ಇವತ್ತಿನ ವೀಡಿಯೋ ಕೂಡ ಇಷ್ಟೇ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you.